ವಾಂಗಿಬಾತ್ ಮಾಡೋದು ಹೇಗೆ ಅಂತ ನಾನು ಹೇಳ್ತಾ ಇದ್ದೀನಿ, ಇವತ್ತು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗೋ ಸಾಮಗ್ರಿ ಎಲ್ಲ ನಾನು ಬರ್ತಿದ್ದೀನಿ ನೋಡಿ. ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಬೀಜ, ಮೆಂತೆ ಮತ್ತು ಲವಂಗ ಮತ್ತು ಚಕ್ಕೆ, ಇಷ್ಟೇ. ಅದಕ್ಕೆ ಬೇರೆ ಏನು ಜಾಸ್ತಿ ಬೇಡ. ನೋಡಿ, ಹೀಗೆ ಒಂದು ಕಡಾಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಈಗ ನಾವು ಸಾಮಾನು ಅದಕ್ಕೆ ಏನೇನು ಬೇಕು ನೋಡಿ ಅದನ್ನೆಲ್ಲ ಹುರ್ಕೊಳ್ಬೇಕು. ಅದಕ್ಕೆ ಈಗ ನಾನು ಮೆಂತೆ ಹಾಕ್ತಾಯಿದ್ದೀನಿ. ಮೆಂತೆ ಹಾಕಿದ ಮೇಲೆ ಮತ್ತು ಅದಕ್ಕೆ ಇದು ಹಾಕೋದು ಉದ್ದಿನಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಎರಡು ಹಾಕೋದು. ಆಮೇಲೆ ಅದು ಸ್ವಲ್ಪ ಹುರಿದ ಮೇಲೆ ಕೊತ್ತಂಬರಿ ಬೀಜನೂ ಹಾಕಿಬಿಡೋದು ಅದಕ್ಕೇ. ನೋಡಿ, ಉದ್ದಿನಬೇಳೆ ಕಡಲೆಬೇಳೆ ಎರಡು ಹಾಕ್ತೆ. ನಾನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಒತ್ತಿ, ಆಗ ನಾನು ಯಾವುದಾದ್ರೂ ವೀಡಿಯೋ ಹಾಕಿದರೆ ಆಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಅದಕ್ಕೆ ಚಕ್ಕೆ ಮತ್ತು ಲವಂಗ, ಒಂದು 4 ಲವಂಗ, ಒಂದು ಸ್ವಲ್ಪ ಚಕ್ಕೆ, ಜಾಸ್ತಿ ಚಕ್ಕೆ ಲವಂಗ ಹಾಕಬಾರ್ದು, ಅಷ್ಟು ಹಾಕಿ ನೋಡಿ ಹೀಗೆ ಹುರಿಬೇಕು ಚೆನ್ನಾಗಿ. ಚೆಂದ ಹುರಿದಿದೆ ನೋಡಿ. ಇದು ಸ್ವಲ್ಪ ಹುರಿದ ಮೇಲೆ ಮತ್ತೆ ಕೊತ್ತಂಬರಿ ಬೀಜ ಹಾಕಬೇಕು. ಕೊತ್ತಂಬರಿ ಬೀಜ ಬೇಗ ಹುರಿಯುತ್ತೆ. ಆಯಿತು, ಈಗ ಕೊತ್ತಂಬರಿ ಬೀಜ ಸೇರಿಸಿ ಅದಕ್ಕೆ. ಮತ್ತು ನೀವು ಎಲ್ಲ ವಾಂಗಿಬಾತ್ ನಿಮಗೆಲ್ಲ ಇಷ್ಟನಾ ನನಗೆ ತಿಳಿಸಿ. ನೀವು ಮಾಡ್ತಾಯಿರ್ತೀರ ಯಾವಾಗಲೂ. ನನಗೆ ಸ್ವಲ್ಪ Rice ಐಟಮ್ ಎಲ್ಲ ತುಂಬ ಇಷ್ಟನೇ. ಪುಳಿಯೋಗರೆ, ವಾಂಗಿಬಾತ್, ಪುಲಾವ್ ಅದೆಲ್ಲ ನನಗೆ ಇಷ್ಟ. ಮತ್ತು ಇದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸು ಹಾಕಿ ಲಾಸ್ಟಲ್ಲಿ ಅದನ್ನು ಹಾಕಿ ಒಂದು ಸ್ವಲ್ಪ ಹುರ್ಕೊಂಡುಬಿಡಿ. ಈಗ ನೋಡಿ, ವಾಂಗಿಬಾತ್ ಮಸಾಲೆ ರೆಡಿ ಆಯಿತು. ಆ್ಯಕ್ಚುಲಿ ಇದೇ ಮಸಾಲೆ ಹಾಕಿ ಉಪ್ಪಿಟ್ಟು ರವೆ ಹಾಕಿ ಉಪ್ಪಿಟ್ಟು ಸಹ ಮಾಡ್ಬೋದು, ಹೀಗೇ ಚೆಂದ ಆಗುತ್ತೆ. ಮತ್ತು ಈಗ ನಾನೊಂದು 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ 4 ಕಪ್ ನೀರು ಹಾಕಿ ಒಂಚೂರು ಎಣ್ಣೆ, ಒಂದು ಚೂರು ಉಪ್ಪು ಹಾಕಿ ಕುಕ್ಕರಲ್ಲಿ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಸಹ ಮಾಡ್ಬೋದು, ಇಲ್ಲದ್ರೆ ಹೀಗೆ ಹೊರಗಡೆ ಸಹ ನೀವು ಅನ್ನ ಮಾಡ್ಕೊಳ್ಬೋದು. ಬದನೆಕಾಯಿ ಆ್ಯಕ್ಚುಲಿ ಬೇರೆ ಬದನೆಕಾಯಿ ಬೇಕು, ನಂಗೆ ಸಿಗಲಿಲ್ಲ. ನಾನು ಹಾಗಾಗಿ ಈ ನಾರ್ಮಲ್ ಬೇರೆ ಮತ್ತೊಂದು ಬದನೆಕಾಯಿ ತೊಗೊಂಡಿದ್ದೀನಿ. ಮತ್ತು ಹುರಿದದ್ದನ್ನೆಲ್ಲ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಿ ತಣ್ಣ ಆಗಬೇಕು. ಆಮೇಲೆ ತಣ್ಣಾದಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಹೀಗೆ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಮತ್ತು ಅಷ್ಟರಲ್ಲಿ ಅದೇ ನಾವು ಯಾವ ಪಾತ್ರದಲ್ಲಿ ಇದೆಲ್ಲ ಮಸಾಲೆ ಹುರ್ಕೊಂಡಿದ್ವೋ ಅದೇ ಕಡಾಯಿ ತಗೊಂಡು ಅದರಲ್ಲೊಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಂಚೂರು ಕರಿಬೇವು, ಸಾಸಿವೆ ಹಾಕಬೇಕು. ನಾನು ಇದರಲ್ಲಿ ತೋರಿಸಲಿಲ್ಲ, ಮರ್ತೋದೆ. ಸಾಸಿವೆ ಕರಿಬೇವು ಹಾಕಿ ಮತ್ತು ಒಂದು ನೀರುಳ್ಳಿ ಒಂದು ಮೀಡಿಯಮ್ ಸೈಜಿದ್ದು ಹಾಕಿ ಅದನ್ನು ಒಂದು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೆ ಒಂದು ಸ್ವಲ್ಪ ಹುರ್ಕೊಳ್ಬೇಕು. ನೋಡಿ ಹೀಗೆ ಸ್ವಲ್ಪ ಹುರಿದಾದ್ಮೇಲೆ ಅದಕ್ಕೆ ಮತ್ತೆ ಬದನೆಕಾಯಿನ ತೊಳೆದು ನಾವು ನೀರಲ್ಲಿ ಹಾಕಿ ಇಟ್ಟಿರಬೇಕು. ನೋಡಿ ಹೀಗೆ ಅದು ಬದನೆಕಾಯಿ ನೀರಲ್ಲಿ ಹಾಕಬೇಕಾದ್ರೆ ಅದು ಚೊಗರೆಲ್ಲ ಬಿಡುತ್ತೆ. ಹಾಗಾಗಿ ಮತ್ತು ಅದನ್ನು ಸ್ವಲ್ಪ ಸಣ್ಣ ಹೆಚ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕೋದು. ಈಗ ಇದರಲ್ಲೊಂದು ಟ್ವಿಸ್ಟ್ ಇದೆ, ಅದೇನು ಗೊತ್ತಾ? ನಾನೊಂದು ಇದಕ್ಕೆ ಆಲೂಗಡ್ಡೆ ಸಹ ಹಾಕ್ತೀನಿ. ನಾನಿಲ್ಲಿ ಫ್ರೆಂಚ್ ಫ್ರೈಸ್ ಇತ್ತು ನನ್ನ ಹತ್ರ ಫ್ರೀಝರಲ್ಲಿ ತಂದದ್ದು, ಅದನ್ನು ಹಾಕಿದ್ದೀನಿ. ಆದರೆ ನೀವು ಆಲೂಗಡ್ಡೆನ ಹೀಗೆ ಸಣ್ಣ ಹೆಚ್ಚಿ ಹಾಕ್ಬೋದು, ತುಂಬ ಒಂಥರ ಟೇಸ್ಟ್ ಆಗುತ್ತೆ. ಕೆಲವು ಸರ್ತಿ ಬದನೆಕಾಯಿ ತುಂಬ ಕರಗಿ ಹೋಗಿಬಿಡುತ್ತೆ.
ಆಗ ಬಾಯಲ್ಲಿ ತಿನ್ನಲಿಕ್ಕೆ ಸಿಗೋದಿಲ್ಲ. ಹಾಗಾಗಿ ಒಂದು ಪೊಟೊಟೊ ಹಾಕಿದರೆ ಅದೊಂಥರ ಟೇಸ್ಟಿ ಆಗುತ್ತೆ. ನಾನು ಆ್ಯಡ್ ಮಾಡ್ತೀನಿ ಯಾವಾಗಲೂ. ಮತ್ತು ಸ್ವಲ್ಪ ಅದಕ್ಕೆ ಹಳದಿ ಪೌಡ್ರ್ ಹಾಕಿ ಬದನೆಕಾಯಿ ಸ್ವಲ್ಪ ಹುರ್ಕೊಂಡು ಹೀಗೆ ಅದು ನೀರು ಬಿಡುತ್ತೆ ಅದರಲ್ಲೇ, ಉಪ್ಪೆಲ್ಲ ಹಾಕಿದ ಕೂಡಲೇ ನೋಡಿ ಹೀಗೆ. ಮತ್ತು ಅದಕ್ಕೆ ಸ್ವಲ್ಪ ನಾನು ಇದಕ್ಕೆ ಹುಣಸೆ ಹುಳಿನ ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಂಡು ಹುಣಸೆ ಹುಳಿ ರಸನೂ ಹಾಕಬೇಕು ಬದನೆಕಾಯಿ ಬೇಯ್ತಿರುವಾಗಲೇ. ಆಮೇಲೆ ಒಂದು ಪೊಟೊಟೊ ಹಾಕಿ ನೀವು ಸ್ಲೈಸ್ ಮಾಡಿ. ನಾನಿಲ್ಲಿ ಫ್ರೆಂಚ್ ಫ್ರೈಸ್ ಇತ್ತು ಫ್ರೀಝರಲ್ಲಿ, ಹಾಗಾಗಿ ಸ್ವಲ್ಪ ಫ್ರೆಂಚ್ ಫ್ರೈಸನ್ನು ಹಾಕಿದ್ದೀನಿ ನೋಡಿ, ಕಾಣ್ತಾ ಉಂಟಲ್ಲ, ಅದು ತುಂಬ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ. ಮತ್ತು ಅದು ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ಮತ್ತೆ ನಾವು ಹುರಿದುಕೊಂಡು ತಣ್ಣ ಆದಮೇಲೆ ಪೌಡ್ರ್ ಮಾಡಿಟ್ಕೊಂಡಿರ್ತೀವಲ್ಲ ವಾಂಗಿಬಾತ್ ಪೌಡರ್ ಮಸಾಲೆ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ತಿರುಗಿಸಿ ಒಂದು ಸ್ವಲ್ಪ ಹೊತ್ತು ಲಿಡ್ ಮುಚ್ಚಿ ಇಡಬೇಕು. ಅದೆಲ್ಲ ಮಸಾಲೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಬದನೆಕಾಯಿಗೆ, ಇದಕ್ಕೆಲ್ಲ, ಆಲೂಗೆಡ್ಡೆಗೆಲ್ಲ. ನೋಡಿ ಹೀಗೆ ಚೆಂದ ಆಗುತ್ತದು. ತುಂಬ ಘಮ ಅಂತ ಪರಿಮಳ ಬರ್ತಾ ಉಂಟು ವಾಂಗಿಬಾತ್ ಪೌಡ್ರಿದು. ನನಗೀಗಲೇ ತಿನ್ನೋಣ ಅನಿಸ್ತಾ ಉಂಟು, ಹಾಗೆ ಬಾಯಲ್ಲಿ ನೀರು ಬರ್ತಾ ಉಂಟು. ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಕ್ಚುಲಿ ವಾಂಗಿಬಾತ್. ಸಿಂಪಲ್ ಆದರೆ ತುಂಬ ಟೇಸ್ಟಿ. ಅಷ್ಟರಲ್ಲಿ ನೋಡಿ ನಮ್ಮದು ಅನ್ನ ರೆಡಿಯಾಗಿದೆ ನೋಡಿ. ಕುಕ್ಕರ್ ಮುಚ್ಚಳ ತೆಗೆದು ನೋಡಿ ಅನ್ನ ರೆಡಿಯಾಗಿದೆ. ಅನ್ನನ ನಾವು ಒಂದು ದೊಡ್ಡ ಬಟ್ಟಲಲ್ಲಾಗಲಿ ಹಾಕಿ ಸ್ವಲ್ಪ ತಣ್ಣ ಮಾಡಲಿಕ್ಕೆ ಬಿಡಬೇಕು. ಅದು ಸ್ವಲ್ಪ ಕೋಲ್ಡ್ ಆಗಬೇಕು ಅನ್ನ ಮಿಕ್ಸ್ ಮಾಡೋ ಮೊದಲು, ಇಲ್ಲದಿದ್ದರೆ ಅನ್ನ ಎಲ್ಲ ಇದಾಗುತ್ತೆ, ಬ್ರೇಕ್ ಆಗುತ್ತೆ ಬಿಸಿ ಇರುವಾಗಲೇ ನಾವು ಹೀಗೆ ಮಿಕ್ಸ್ ಮಾಡಿದರೆ. ನೋಡಿ ಅನ್ನ ಈಗ ತಣ್ಣ ಆಗಿದೆ. ಅಷ್ಟರಲ್ಲಿ ಇದು ನೋಡಿ ಮಸಾಲೆ ರೆಡಿ ಆಯಿತು ನೋಡಿ. ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದು ಚೆನ್ನಾಗಿ ಕುದಿ ಬಂದು ಚೆಂದ ಮಸಾಲೆ ಆಗಿದೆ. ವಾಂಗಿಬಾತ್ ಮಸಾಲೆ ರೆಡಿಯಾಗಿದೆ. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ಹೊಸ ವೀಡಿಯೋ ಹಾಕಿದರೆ ಆಗ ನಿಮಗೆ ಬರುತ್ತೆ ಫ್ರೆಂಡ್ಸ್. ಮತ್ತು ನೋಡಿ ಬ್ರಿಂಜಾಲ್ ಮಸಾಲೆ ರೆಡಿಯಾಗಿದೆ. ಅದಕ್ಕೆ ಈಗ ತಣ್ಣ ಆಗಿರುತ್ತಲ್ಲ Rice, ನಾವು ತಣ್ಣಗಾಗಕ್ಕೆ ಇಟ್ಟಿದ್ವಲ್ಲ ಅದನ್ನು ಬ್ರಿಂಜಾಲ್ ಮಸಾಲೆ ಒಂದು ದೊಡ್ಡ ಪಾತ್ರದಲ್ಲಿ ತೊಗೊಂಡು ಅದರಲ್ಲಿ Rice ಹಾಕಿ, ಅಂದರೆ ಸ್ವಲ್ಪ ಅಗಲದ್ದು ಪಾತ್ರೆ ತೊಗೊಂಡ್ರೆ ಅದು ಕಲಸಲಿಕ್ಕೆ ನಮಗೆ ಸುಲಭ ಆಗುತ್ತೆ. ನೀವು ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿರ್ತೀರಲ್ಲ, ಆಮೇಲೂ ಸ್ವಲ್ಪ ಉಪ್ಪು ಬೇಕಾಗತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಹೀಗೆ ಚೆಂದ ಮಿಕ್ಸ್ ಮಾಡಿದರೆ ನಮ್ಮದು ವಾಂಗಿಬಾತ್ ರೆಡಿ. ಅದು ಮೊಸರು ಜೊತೆ ಅಥವಾ ಏನಾದರೂ ಚಟ್ನಿ ಇದ್ದರೆ ಚಟ್ನಿ ಜೊತೆ, ಮೊಸರು ಚಟ್ನಿ ಉಪ್ಪಿನಕಾಯಿ ಜೊತೆ, ನಿಮ್ಗೆ ಹೇಗೆ ಬೇಕು ಹಾಗೆ ಸರ್ವ್ ಮಾಡಿ. ಕೆಲವರು ಹೀಗೆ ಇಷ್ಟಪಡ್ತಾರೆ, ಖಾಲಿ ಹೀಗೆ ಸಹ ತಿನ್ಬೋದು. Choice is yours. So ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸಲ್ಲಿ ಹೇಳಿ ಹೇಗಾಯ್ತಂತ. ಹೋಪ್ ನಿಮಗಿದೆಲ್ಲ ಇಷ್ಟ ಆಗಿದೆ ಅಂತ. ನಾನು ಮೊಸರು ಮತ್ತು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ.